ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಯ ಕಥಾಭಾಗಕ್ಕೆ ಸ್ವಾಗತ. ಈ ಭಾಗದಲ್ಲಿ ವರಾಹಕಲ್ಪದಲ್ಲಿ ಆಗುವ ಶಿವನ ಪ್ರಥಮ ಅವತಾರದಿಂದ ಹಿಡಿದು ಒಂಬತ್ತನೆಯ ಋಷಭ ಅವತಾರದವರೆಗೆ ವರ್ಣಿಸಲಾಗಿದೆ. ನಂದೀಶ್ವರನು ಈ ಕಥೆಯನ್ನು ಸನತ್ಕುಮಾರರಿಗೆ ಹೇಳುತ್ತಿರುವನು. ಸರ್ವಜ್ಞರಾದ ಸನತ್ಕುಮಾರರೇ, ಒಮ್ಮೆ ರುದ್ರನು ಹರ್ಷಿತನಾಗಿ ಬ್ರಹ್ಮದೇವರಲ್ಲಿ ಶಂಕರನ ಚರಿತ್ರವನ್ನು ಪ್ರೇಮದಿಂದ ವರ್ಣಿಸಿದ್ದನು. ಆ ಚರಿತ್ರವು ಸದಾ ಸುಖದಾಯಕವಾಗಿದೆ. ಅದನ್ನು ನೀವು ಶ್ರವಣಿಸಿರಿ. ಆ ಚರಿತ್ರೆಯು ಹೀಗಿದೆ. ಶಿವನು ಹೇಳಿದ್ದನು, ಬ್ರಹ್ಮನೇ, ವರಾಹಕಲ್ಪನ ಏಳನೆಯ ಮನ್ವಂತರದಲ್ಲಿ ಸಮಸ್ತ ಲೋಕಗಳನ್ನು ಪ್ರಕಾಶಿಸುವ ಭಗವಾನ್ ಕಲ್ಪೇಶ್ವರನು ವೈವಸ್ವತ ಮನುವಿನ ಪುತ್ರನಾಗಿ ನಿನಗೆ ಮರಿಮಗನಾಗುವನು. ಆಗ ಆ ಮನ್ವಂತರದ ಚತುರ್ಯುಗಗಳ ಯಾವುದೋ ದ್ವಾಪರಯುಗದಲ್ಲಿ ನಾನು ಜನರ ಮೇಲೆ ಅನುಗ್ರಹವನ್ನು ತೋರಲು ಹಾಗೂ ಬ್ರಾಹ್ಮಣರಿಗೆ ಹಿತವನ್ನು ಮಾಡಲು ಪ್ರಕಟನಾಗುವೆನು. ಬ್ರಹ್ಮನೇ, ಯುಗ ಪ್ರವೃತ್ತಿಗನುಸಾರವಾಗಿ ಆ ಮೊದಲನೆಯ ಚತುರ್ಯುಗದ ಪ್ರಥಮ ದ್ವಾಪರದಲ್ಲಿ ಪ್ರಭುವು ಸ್ವಯಂ ವ್ಯಾಸನಾದಾಗ ನಾನು ಅದೇ ಕಲಿಯುಗದ ಅಂತ್ಯದಲ್ಲಿ ಬ್ರಾಹ್ಮರ ಹಿತಾರ್ಥವಾಗಿ ಬ್ರಾಹ್ಮಣರ ಹಿತಾರ್ಥವಾಗಿ ಶಿವೆ ಸಹಿತ ಶ್ವೇತ ಎಂಬ ಮಹಾಮುನಿಯಾಗಿ ಪ್ರಕಟನಾಗುವೆನು. ಆಗ ಹಿಮಾಲಯದ ರಮಣೀಯ ಶಿಖರದಲ್ಲಿ ಚಾಗಲ ಎಂಬ ಹೆಸರಿನ ಶ್ರೇಷ್ಠ ಪರ್ವತದಲ್ಲಿ ನನ್ನ ಶಿಖಾಧಾರಿ ಶ್ವೇತ, ಶ್ವೇತಶಿಖ, ಶ್ವೇತಾಶ್ವ ಮತ್ತು ಶ್ವೇತಲೋಹಿತ ಎಂಬ ನಾಲ್ಕು ಶಿಷ್ಯರು ಉತ್ಪನ್ನರಾಗುವರು. ಈ ನಾಲ್ವರು ಧ್ಯಾನ ಯೋಗದ ಆಶ್ರಯದಿಂದ ನನ್ನ ನಗರಕ್ಕೆ ಹೋಗುವರು. ಅಲ್ಲಿ ಅವರು ಅವಿನಾಶಿಯಾದ ನನ್ನನ್ನು ತತ್ವತಃ ತಿಳಿದು ನನ್ನ ಭಕ್ತರಾಗುವರು ಹಾಗೂ ಜನ್ಮ ಜರ ಮೃತ್ಯುವಿನಿಂದ ರಹಿತರಾಗಿ ಪರಬ್ರಹ್ಮನ ಸಮಾಧಿಯಲ್ಲಿ ಲೀನರಾಗುವರು. ವತ್ಸ ಪಿತಾಮಹನೇ, ಆಗ ಮನುಷ್ಯರು ಧ್ಯಾನದಿಂದಲ್ಲದೆ ದಾನ ಧರ್ಮ ಮೊದಲಾದ ಕರ್ಮಹೇತುಕ ಸಾಧನಗಳಿಂದಲೂ ನನ್ನ ದರ್ಶನವನ್ನು ಪಡೆಯಬಲ್ಲರು. ಎರಡನೆಯ ದ್ವಾಪರದಲ್ಲಿ ಪ್ರಜಾಪತಿ ಸತ್ಯನು ವ್ಯಾಸನಾಗುವನು. ಆಗ ನಾನು ಕಲಿಯುಗದಲ್ಲಿ ಸುತಾರ ಎಂಬ ಹೆಸರಿನಿಂದ ಉತ್ಪನ್ನನಾಗುವೆನು. ಅಲ್ಲಿಯೂ ನನಗೆ ದುಂದುಭಿ, ಶತರೂಪ, ಹೃಷಿಕ ಮತ್ತು ಕೇತುಮಾನ್ ಎಂಬ ನಾಲ್ವರು ವೇದವಾದಿ ದ್ವಿಜರು ಶಿಷ್ಯರಾಗುವರು. ಅವರು ನಾಲ್ವರು ಧ್ಯಾನಯೋಗದ ಬಲದಿಂದ ನನ್ನ ನಗರಕ್ಕೆ ಹೋಗಿ ಅವಿನಾಶಿಯಾದ ನನ್ನನ್ನು ತತ್ವತಃ ಅರಿತು ಮುಕ್ತರಾಗುವರು. ಮೂರನೆಯ ದ್ವಾಪರದಲ್ಲಿ ಭಾರ್ಗವ ಹೆಸರಿನ ವ್ಯಾಸರಾದಾಗ ನಾನು ಕೂಡ ನಗರದ ಹತ್ತಿರವೇ ದಮನ ಎಂಬ ಹೆಸರಿನಿಂದ ಪ್ರಕಟನಾಗುವೆನು. ಆಗಲೂ ನನಗೆ ವಿಶೋಕ, ವಿಶೇಷ, ವಿಪಾಪ, ಮತ್ತು ಪಾಪನಾಶಕರ ಪಾಪನಾಶನರೆಂಬ ನಾಲ್ವರು ಪುತ್ರರಾಗುವರು. ಚತುರಾನನನೇ, ಆ ಅವತಾರದಲ್ಲಿ ನಾನು ಶಿಷ್ಯರೊಂದಿಗೆ ವ್ಯಾಸರಿಗೆ ಸಹಾಯ ಮಾಡುವೆನು ಮತ್ತು ಆ ಕಲಿಯುಗದಲ್ಲಿ ನಿವೃತ್ತಿ ಮಾರ್ಗವನ್ನು ಸುದೃಢಗೊಳಿಸುವೆನು. ನಾಲ್ಕನೆಯ ದ್ವಾಪರದಲ್ಲಿ ಅಂಗೀರ ಎಂಬುವರು ವ್ಯಾಸರಾದಾಗ ನಾನು ಸುಹೋತ್ರ ಎಂಬ ಹೆಸರಿನಿಂದ ಅವತರಿಸುವೆನು. ಆಗಲೂ ಕೂಡ ನನಗೆ ನಾಲ್ವರು ಯೋಗ ಸಾಧಕ ಮಹಾತ್ಮ ಪುತ್ರರಾಗುವರು. ಬ್ರಹ್ಮನೇ, ಸುಮುಖ, ದುರ್ಮುಖ, ದುರ್ದಮ ಮತ್ತು ದುರತಿಕ್ರಮ ಎಂಬುದು ಅವರ ಹೆಸರುಗಳು. ಆ ಸಂದರ್ಭದಲ್ಲಿಯೂ ನಾನು ಈ ಶಿಷ್ಯರೊಂದಿಗೆ ವ್ಯಾಸರಿಗೆ ಸಹಾಯ ಮಾಡುವೆನು. ಐದನೆಯ ದ್ವಾಪರದಲ್ಲಿ ಸವಿತಾ ಎಂಬುವರು ವ್ಯಾಸರಾದಾಗ ನಾನು ಕಂಕ ಎಂಬ ಹೆಸರಿನಿಂದ ಮಹಾ ತಪಸ್ವಿ ಯೋಗಿಯಾಗುವೆನು. ಬ್ರಹ್ಮನೇ, ಆಗಲೂ ಸನಕ, ಸನಾತನ, ಪ್ರಭಾವಶಾಲಿ ಸನಂದನ ಮತ್ತು ಸರ್ವವ್ಯಾಪಕ ನಿರ್ಮಲ ಹಾಗೂ ಅಹಂಕಾರರಹಿತ ಸನತ್ಕುಮಾರರೆಂಬ ನಾಲ್ವರು ಯೋಗ ಸಾಧಕ ಮಹಾತ್ಮರಾದ ಪುತ್ರರಾಗುವರು. ಆಗಲೂ ಕಂಕನಾಮಧಾರಿಯಾದ ನಾನು ಸವಿತಾ ವ್ಯಾಸರಿಗೆ ಸಹಾಯಕನಾಗಿ ನಿವೃತ್ತಿ ಮಾರ್ಗವನ್ನು ಬೆಳೆಸುವೆನು. ಪುನಃ ಆರನೆಯ ದ್ವಾಪರವು ಬಂದಾಗ ಮೃತ್ಯು ಲೋಕಕಾರಕ ವ್ಯಾಸರಾಗಿ ವೇದಗಳನ್ನು ವಿಭಾಜನ ಮಾಡುವರು. ಆಗಲೂ ನಾನು ವ್ಯಾಸರಿಗೆ ಸಹಾಯ ಮಾಡಲು ಲೋಕಾಕ್ಷಿ ಎಂಬ ಹೆಸರಿನಿಂದ ಪ್ರಕಟನಾಗುವೆನು ಹಾಗೂ ನಿವೃತ್ತಿ ಪಥವನ್ನು ಉನ್ನತಗೊಳಿಸುವೆನು. ಆಗ ಸುಧಾಮ, ವಿರಜ, ಸಂಜಯ ಮತ್ತು ವಿಜಯ ಎಂಬ ನಾಲ್ವರು ದೃಢವ್ರತಿಗಳಾದ ಶಿಷ್ಯರಾಗುವರು. ವಿಧಿಯೇ, ಏಳನೆಯ ದ್ವಾಪರದ ಪ್ರಾರಂಭದಲ್ಲಿ ಶತಕ್ರತು ಎಂಬುವರು ವ್ಯಾಸರಾದಾಗಲೂ ನಾನು ಯೋಗ ಮಾರ್ಗದಲ್ಲಿ ಪರಮ ನಿಪುಣ ಜೈಗೀಷವ್ಯ ಹೆಸರಿನಿಂದ ಪ್ರಕಟನಾಗುವೆನು. ಕಾಶೀಪುರದಲ್ಲಿ ಗುಹೆಯೊಳಗಿನ ದಿವ್ಯ ದೇಶದಲ್ಲಿ ಕುಶಾಸನದಲ್ಲಿ ಕುಳಿತು ಯೋಗವನ್ನು ಸುದೃಢಗೊಳಿಸುವೆನು ಹಾಗೂ ಶತಕ್ರತು ವ್ಯಾಸರಿಗೆ ಸಹಾಯ ಮಾಡಿ ಭಕ್ತರನ್ನು ಸಂಸಾರ ಭಯದಿಂದ ಉದ್ಧರಿಸುವೆನು. ಆ ಯುಗದಲ್ಲಿಯೂ ನನಗೆ ಸಾರಸ್ವತ, ಯೋಗೀಶ, ಮೇಘವಾಹ ಮತ್ತು ಸುವಾಹನ ಎಂಬ ನಾಲ್ವರು ಪುತ್ರರಾಗುವರು. ಎಂಟನೆಯ ದ್ವಾಪರವು ಬಂದಾಗ ಮುನಿವರ ವಸಿಷ್ಠರು ವೇದಗಳನ್ನು ವಿಭಾಜನ ಮಾಡುವ ವ್ಯಾಸರಾಗುವರು. ಯೋಗವಿತ್ತಮನೇ, ಆ ಯುಗದಲ್ಲಿಯೂ ನಾನು ದಧಿವಾಹನ ಎಂಬ ಹೆಸರಿನಿಂದ ಅವತರಿಸಿ ವ್ಯಾಸರ ಸಹಾಯ ಮಾಡುವೆನು. ಆ ಸಮಯದಲ್ಲಿ ಕಪಿಲ, ಅಸುರಿ, ಪಂಚಶಿಖ ಹಾಗೂ ಶಾಲ್ವಲ ಎಂಬ ನಾಲ್ವರು ಪುತ್ರರು ಉದಿಸಿ ನನ್ನಂತೆಯೇ ಆಗುವರು. ಬ್ರಹ್ಮನೇ, ಒಂಬತ್ತನೆಯ ಚತುರ್ಯುಗದ ದ್ವಾಪರದಲ್ಲಿ ಮುನಿಶ್ರೇಷ್ಠರಾದ ಸಾರಸ್ವತರು ವ್ಯಾಸರೆಂಬ ಹೆಸರಿನಿಂದ ಪ್ರಸಿದ್ಧರಾಗುವರು. ಆ ವ್ಯಾಸರ ನಿವೃತ್ತಿ ಮಾರ್ಗದ ವೃದ್ಧಿಗಾಗಿ ಧ್ಯಾನ ಮಾ ಆ ವ್ಯಾಸರು ನಿವೃತ್ತಿ ಮಾರ್ಗದ ವೃದ್ಧಿಗಾಗಿ ಧ್ಯಾನ ಮಾಡಿದ ಮೇಲೆ ನಾನು ಋಷಭ ಎಂಬ ಹೆಸರಿನಿಂದ ಅವತರಿಸುವೆನು.
ಆಗ ನನಗೆ ಪರಾಶರ, ಗರ್ಗ, ಭಾರ್ಗವ ಮತ್ತು ಗಿರೀಶ ಎಂಬ ಹೆಸರಿನ ನಾಲ್ವರು ಮಹಾಯೋಗಿ ಶಿಷ್ಯರಾಗುವರು. ಪ್ರಜಾಪತಿಯೇ, ಅವರ ಸಹಯೋಗದಿಂದ ನಾನು ಯೋಗ ಮಾರ್ಗವನ್ನು ಸುದೃಢಗೊಳಿಸುವೆನು. ಸನ್ಮುನಿಯೇ, ಹೀಗೆ ನಾನು ವ್ಯಾಸರ ಸಹಾಯಕನಾಗುವೆನು. ಬ್ರಹ್ಮನೇ, ಅದೇ ರೂಪದಿಂದ ನಾನು ಅನೇಕ ದುಃಖಿ ಭಕ್ತರ ಮೇಲೆ ದಯಮಾಡಿ ಅವರನ್ನು ಭವಸಾಗರದಿಂದ ಉದ್ಧರಿಸುವೆನು. ನನ್ನ ಆ ಋಷಭ ಎಂಬ ಅವತಾರವು ಯೋಗ ಮಾರ್ಗದ ಪ್ರವರ್ತಕವಾಗಿ ಸಾರಸ್ವತ ವ್ಯಾಸರ ಮನಸ್ಸನ್ನು ಸಂತೋಷಪಡಿಸುವುದು ಮತ್ತು ನಾನಾ ವಿಧದಿಂದ ರಕ್ಷಿಸುವುದು. ಆ ಅವತಾರದಲ್ಲಿ ನಾನು ಭದ್ರಾಯು ಎಂಬ ರಾಜಕುಮಾರನು ವಿಷದೋಷದಿಂದ ಸತ್ತು ಹೋದಾಗ, ತಂದೆಯು ತ್ಯಜಿಸಿಬಿಟ್ಟಾಗ ಆತನನ್ನು ಜೀವಂತಗೊಳಿಸುವೆನು. ಅನಂತರ ಆ ರಾಜಪುತ್ರನ ಹದಿನಾರನೆಯ ವಯಸ್ಸಿನಲ್ಲಿ ನನ್ನ ಅಂಶರಾದ ಋಷಭ ಯೋಗಿಗಳು ಅವನ ಮನೆಗೆ ಆಗಮಿಸುವರು. ಪ್ರಜಾಪತಿಯೇ, ಆ ರಾಜಕುಮಾರನಿಂದ ಪೂಜಿತರಾದ ಆ ಸದ್ರೂಪಧಾರಿ ಕೃಪಾಳು ಮುನಿಗಳು ಅವನಿಗೆ ರಾಜಧರ್ಮದ ಉಪದೇಶ ಮಾಡುವರು. ಅನಂತರ ದೀನವತ್ಸಲ ಆ ಮುನಿಗಳು ಹರ್ಷ ಚಿತ್ತದಿಂದ ಅವನಿಗೆ ದಿವ್ಯ ಕವಚ, ಶಂಖ ಮತ್ತು ಸಮಸ್ತ ಶಸ್ತ್ರಗಳ ಶತ್ರುಗಳನ್ನು ವಿನಾಶ ಮಾಡುವ ಒಂದು ಹೊಳೆಯುವ ಖಡ್ಗವನ್ನು ಕರುಣಿಸುವರು. ಮತ್ತೆ ಕೃಪಾಪೂರ್ವಕ ಅವನ ಶರೀರಕ್ಕೆ ಭಸ್ಮವನ್ನು ಹಚ್ಚಿ ಹನ್ನೆರಡು ಸಾವಿರ ಆನೆಗಳ ಬಲವನ್ನು ಕೊಡುವರು. ಹೀಗೆ ತಾಯಿ ಸಹಿತ ಭದ್ರಾಯುವಿಗೆ ಚೆನ್ನಾಗಿ ಆಶ್ವಾಸನೆಯನ್ನಿತ್ತು ಅವರಿಬ್ಬರಿಂದಲೂ ಪೂಜಿತರಾದ ಪ್ರಭಾವಶಾಲಿ ಋಷಭ ಮುನಿಗಳು ಸ್ವೇಚ್ಛಾನುಸಾರ ಹೊರಟು ಹೋಗುವರು. ಬ್ರಹ್ಮನೇ, ಆಗ ರಾಜರ್ಷಿ ಭದ್ರಾಯುವು ರಿಪುಗಳನ್ನು ಅಂದರೆ ಶತ್ರುಗಳನ್ನು ಜಯಿಸಿ ಕೀರ್ತಮ ಕೀರ್ತಿ ಮಾಲಿನಿಯೊಂದಿಗೆ ವಿವಾಹಿತನಾಗಿ ಧರ್ಮಪೂರ್ವಕ ರಾಜ್ಯವನ್ನಾಳುವನು. ಮುನಿಯೇ, ಶಂಕರನಾದ ನನ್ನ ಋಷಭ ಎಂಬ ಒಂಬತ್ತನೆಯ ಅವತಾರವು ಸತ್ಪುರುಷರ ಗತಿಯು, ದೀನರಿಗೆ ಬಂಧುಗಳಂತೆ ಹಿತಕಾರಿಯೂ ಪ್ರಭಾವಶಾಲಿಯೂ ಆಗುವುದು. ಇದನ್ನು ನಾನು ಅದನ್ನು ನಿನಗೆ ವರ್ಣಿಸಿರುವೆನು. ಈ ಋಷಭ ಚರಿತ್ರವು ಪರಮ ಪಾವನವು, ಮಹತ್ತರವು, ಸ್ವರ್ಗ, ಕೀರ್ತಿ, ಆಯಸ್ಸನ್ನು ಕೊಡುವುದು ಆಗಿದೆ. ಆದ್ದರಿಂದ ಇದನ್ನು ಪ್ರಯತ್ನಪೂರ್ವಕವಾಗಿ ಕೇಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.